ಖ್ಯಾತ ಹಿರಿಯ ನಟರಾದಂಥ ನರಸಿಂಹರಾಜು ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ರಾಜ್ಕುಮಾರ್ ಅವರ ಜೊತೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನರಸಿಂಹರಾಜು ಅವರು ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಮಾಡಿದಂಥ ಅತ್ಯದ್ಭುತವಾದ ಕಲಾವಿದ ಅಂತ ಹೇಳ್ಬೋದು. ಹೌದು, ನೋಡೋಕ್ಕೆ ಕೂಡ ಸಣ್ಣವಾಗಿದ್ದರೂ ಕೂಡ ಸಾಕಷ್ಟು ಕಾಮಿಡಿ ಮಾಡೋದ್ರ ಮುಖಾಂತರವಾಗಿ ಒಳ್ಳೆಯ ಹೆಸರು ಮಾಡಿದಂಥ ನಟ ನರಸಿಂಹರಾಜು ಅವರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಎಂಥ ನರಸಿಂಹರಾಜು ಅವರ ಪತ್ ಪುತ್ರಿಯಾದಂಥ ಧರ್ಮಾವತಿ ಅವರು ಇದೀಗ ತೀರಿ ಹೋಗಿದ್ದಾರೆ. ಹೌದು, ಮೊದಲನೇ ಪುತ್ರಿಯಾದಂಥ ಧರ್ಮಾವತಿಯವರು ಇದೀಗ ತೀರಿ ಹೋದಂಥ ಸುದ್ದಿ ಇದೀಗ ಬಂದಿದೆ. ಸದ್ಯ ಅವರ ಮಗ ಈ ಬಗ್ಗೆ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ ಕೂಡ. ಹೌದು, ನಮ್ಮ ತಾಯಿ ನಮ್ಮನ್ನು ಬಿಟ್ಟು ಇಂದು ಅಗಲಿದ್ದಾರೆ ಅಂತ ಹೇಳಿದ್ದಾರೆ. ಏನೋ ಧರ್ಮಾವತಿಯವರು ಸುಮಾರು ಎಪ್ಪತ್ತ ಮೂರು ವರ್ಷ ವಯಸ್ಸಾಗಿತ್ತು ಹಾಗೂ ವಯಸ್ಸಾದ ಕಾಯಿಲೆಯಿಂದ ಮತ್ತು ತೀವ್ರವಾದ ರೋಗ ಹೃದಯಾಘಾತದಿಂದ ಕೊನೆ ಸೆಳೆದಿದ್ದಾರೆ ಅಂತ ಹೇಳಲಾಗಿದೆ. ಸತತವಾಗಿ ಹದಿನೈದು ದಿನಗಳಿಂದ ಕೂಡ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಆದರೂ ಕೂಡ ಕೊನೆಗೂ ಚಿಕಿತ್ಸೆ ಫಲಕಾರಿಯಾಗಿದೆ, ಕೊನೆ ಸೆಳೆದಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ನರಸಿಂಹರಾಜ್ ಅವರ ಎರಡನೇ ಪುತ್ರಿಯಾದಂತಹ ಸುಧಾ ನರಸಿಂಹರಾಜ್ ಅವರು ನಿಮಗೆ ಗೊತ್ತಿರ್ಬೋದು, ಗಟ್ಟಿಮೇಳ ಸೀರಿಯಲ್ನಲ್ಲಿ ತಾಯಿಯ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡಿದ್ದರು. ಸದ್ಯ ಅವರ ಅಕ್ಕ ಆದಂಥ ಅವರೇ ಧರ್ಮಾವತಿಯವರು. ಏನೇ ಇರಲಿ, ಈ ನಟಿಯ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.